ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ರಕ್ಷಾಬಂಧನ ಹಬ್ಬವನ್ನು ಆಗಸ್ಟ್ 9ರಂದು ಆಚರಿಸಲಾಗುವುದು. ಈ ವರ್ಷದ ರಕ್ಷಾಬಂಧನದ ಸಂದರ್ಭದಲ್ಲಿ 5 ಸಂಖ್ಯೆಗಳಿಗೆ ಸೇರಿದ ಜನರಿಗೆ ಹೆಚ್ಚಿನ ಶುಭ ಫಲಗಳು ದೊರಕುವುದು. ಆ ಅದೃಷ್ಟಶಾಲಿ ಸಂಖ್ಯೆಗಳು ಯಾವುವು ಎಂದು ಇಲ್ಲಿ ತಿಳಿಯೋಣ. ರಕ್ಷಾಬಂಧನ ಹಬ್ಬಕ್ಕೆ ಹಿಂದೂ ಧರ್ಮದಲ್ಲಿ ವಿಶೇಷ ಸ್ಥಾನವನ್ನು ನೀಡಲಾಗಿದೆ. ಈ ದಿನ ಸಹೋದರಿಯರು ತಮ್ಮ ಸಹೋದರರ ಆಯಸ್ಸು, ಪ್ರಗತಿಗಾಗಿ ಪ್ರಾರ್ಥನೆಯನ್ನು ಮಾಡುವ ಮೂಲಕ ರಾಖಿಯನ್ನು ಕಟ್ಟುತ್ತಾರೆ ಮತ್ತು ಸಹೋದರರು ತಮ್ಮ ಸಹೋದರಿಯರ ರಕ್ಷಣೆಗಾಗಿ ಮಾತು ನೀಡುತ್ತಾರೆ. ಈ ವರ್ಷದ ರಕ್ಷಾಬಂಧನ ಹಬ್ಬವನ್ನು ಆಗಸ್ಟ್ 9ರ ಶನಿವಾರದಂದು ಆಚರಿಸಲಾಗುವುದು. ಈ ಹಬ್ಬದಂದು 5 ಸಂಖ್ಯೆಗಳಿಗೆ ಜನಿಸಿದ ಜನರಿಗೆ ಸಾಕಷ್ಟು ಉತ್ತಮವಾಗಿರುವುದು. ಈ ಸಂಖ್ಯೆಯ ಜನರು ಈ ರಕ್ಷಾಬಂಧನದಂದು ಶುಭ ಸುದ್ದಿಯನ್ನು ಪಡೆಯಲಿದ್ದಾರೆ. ರಕ್ಷಾಬಂಧನದ ಸಂದರ್ಭದಲ್ಲಿ ಇವರಿಗೆ ಹೊಸ ಕೆಲಸ, ಯಶಸ್ಸು, ಪ್ರಶಸ್ತಿ ಇತ್ಯಾದಿಗಳು ದೊರಕುವ ಯೋಗವಿದೆ. ಹಾಗಾಗಿ ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವ ಸಂಖ್ಯೆಯವರಿಗೆ ರಕ್ಷಾಬಂಧನವು ಸಾಕಷ್ಟು ಶುಭವನ್ನುಂಟು ಮಾಡಲಿದೆ ಎಂದು ಇಲ್ಲಿ ತಿಳಿಯಿರಿ. ಜೊತೆಗೆ ಈ ಸಂಖ್ಯೆಗಳಲ್ಲಿ ನಿಮ್ಮ ಜನ್ಮ ಸಂಖ್ಯೆಯು ಒಂದಾಗಿದೆಯಾ ಎಂದು ತಿಳಿದುಕೊಳ್ಳಲು ಈ ಲೇಖನವನ್ನು ಕೊನೆಯವರೆಗೂ ಓದಿ. ಸಂಖ್ಯೆ 1ರ ಜನರಿಗೆ ದೊರಕುವುದು ಹೊಸ ಉದ್ಯೋಗ. ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ 1 ಅನ್ನು ಹೊಂದಿರುವ ಜನರು ಈ ರಕ್ಷಾಬಂಧನದ ದಿನ ಹೊಸ ಉದ್ಯೋಗವನ್ನು ಪಡೆಯುವ ಯೋಗವಿದೆ. ಇದರಿಂದಾಗಿ ನೀವು ಸಾಕಷ್ಟು ಸಂತೋಷದಿಂದಿರುವಿರಿ. ಈ ಸಂಖ್ಯೆಯ ಜನರು ಈಗಾಗಲೇ ಕೆಲಸವನ್ನು ಮಾಡುತ್ತಿದ್ದರೆ ನಿಮಗೆ ಹೊಸ ಕೆಲಸಕ್ಕಾಗಿ ಉತ್ತಮ ಅವಕಾಶಗಳು ಕೂಡ ಲಭಿಸಬಹುದು. ಯಾವುದೇ ತಿಂಗಳ 1, 10, 19 ಮತ್ತು 28ನೇ ದಿನಾಂಕಗಳಂದು ಜನಿಸಿದವರ ಸಂಖ್ಯೆ 1 ಆಗಿರುವುದು. ಹಾಗಾಗಿ ಸಂಖ್ಯೆ 1 ಅನ್ನು ಹೊಂದಿರುವ ಜನರು ಈ ಶುಭ ದಿನದಂದು ನೀಲಿ ಬಣ್ಣದ ವಸ್ತ್ರವನ್ನು ಉಪಯೋಗಿಸುವುದು ಸಾಕಷ್ಟು ಲಕ್ಕಿ ಎಂದು ಸಹ ಹೇಳಲಾಗುತ್ತದೆ. ಸಂಖ್ಯೆ 3ರ ಜನರು ಹೊಸ ಕಾರು ಖರೀದಿಸುವರು. ರಕ್ಷಾಬಂಧನದ ಶುಭ ಸಂದರ್ಭದಲ್ಲಿ ಸಂಖ್ಯೆ 3 ಅನ್ನು ಹೊಂದಿರುವ ಜನರಿಗೆ ಹೊಸ ವಾಹನವನ್ನು ಖರೀದಿಸುವ ಯೋಗ ದೊರಕುವುದು. ಈ ರಕ್ಷಾಬಂಧನದಂದು ನೀವು ಹೊಸ ಕಾರನ್ನು ಅಥವಾ ಇನ್ಯಾವುದೇ ವಾಹನವನ್ನು ಖರೀದಿಸುವ ಸಾಧ್ಯತೆ ಇದೆ. ಏಕೆಂದರೆ ಈ ದಿನ ನಿಮಗೆ ಬಹಳ ಅನುಕೂಲಕರವಾಗಿರುವುದು. ಈ ದಿನ ನಿಮಗೆ ಪ್ರಗತಿ ದೊರಕುವುದರಿಂದ ಇತರರಿಗೆ ಅಸೂಯೆಯಾಗುವ ಸಾಧ್ಯತೆಯೂ ಕೂಡ ಇರುವುದು. ಯಾವುದೇ ತಿಂಗಳ 3, 12, 21 ಮತ್ತು 30ನೇ ದಿನಾಂಕಗಳಂದು ಜನಿಸಿದವರ ಸಂಖ್ಯೆ 3 ಆಗಿರುವುದು. ಹಾಗಾಗಿ ಸಂಖ್ಯೆ 3 ಅನ್ನು ಹೊಂದಿರುವ ಜನರು ಈ ರಕ್ಷಾಬಂಧನದ ಸಂದರ್ಭದಲ್ಲಿ ಕೆಂಪು ಬಣ್ಣವನ್ನು ಉಪಯೋಗಿಸುವುದು ಉತ್ತಮ. ಇದರಿಂದ ನಿಮಗೆ ಬಹಳಷ್ಟು ಶುಭವಾಗುವುದು. ಸಂಖ್ಯೆ 5ರ ಜನರಿಗೆ ದೊರಕುವುದು ಯಶಸ್ಸು. ಈ ರಕ್ಷಾಬಂಧನದ ದಿನದಂದು ಸಂಖ್ಯೆ 5 ಅನ್ನು ಹೊಂದಿರುವ ಜನರ ತಮ್ಮ ಕೆಲಸದ ಸ್ಥಳದಲ್ಲಿ ದೊಡ್ಡ ಯಶಸ್ಸನ್ನು ಪಡೆಯುವ ಸಂಭವವಿದೆ. ಈ ದಿನ ಸಹೋದರ ಸಹೋದರಿಯರ ನಡುವಿನ ಪ್ರೀತಿ ಹಾಗೂ ಸಾಮರಸ್ಯ ಸಾಕಷ್ಟು ಹೆಚ್ಚಾಗುವುದು. ಯಾವುದೇ ತಿಂಗಳ 5, 14 ಮತ್ತು 23ನೇ ದಿನಾಂಕಗಳಂದು ಜನಿಸಿದವರ ಸಂಖ್ಯೆ 5 ಆಗಿರುವುದು. ಹಾಗಾಗಿ ಸಂಖ್ಯೆ 5 ಹೊಂದಿರುವ ಜನರು ಈ ವರ್ಷದ ರಕ್ಷಾಬಂಧನದಂದು ಬೂದು ಬಣ್ಣದ ಉಪಯೋಗವನ್ನು ಮಾಡುವುದು ಉತ್ತಮ.
ಇದು ನಿಮಗೆ ಸಾಕಷ್ಟು ಅದೃಷ್ಟವನ್ನುಂಟು ಮಾಡಲಿದೆ. ಹಾಗೆ ಈ ದಿನ ನಿಮ್ಮ ಅಮೂಲ್ಯವಾದ ವಸ್ತುಗಳನ್ನು ಜೋಪಾನವಾಗಿ ನೋಡಿಕೊಳ್ಳುವುದನ್ನು ಮರೆಯಬೇಡಿ. ಸಂಖ್ಯೆ 6 ಅನ್ನು ಹೊಂದಿರುವ ಜನರಿಗೆ ಲಾಭ ದೊರಕುವುದು. 2025ರ ರಕ್ಷಾಬಂಧನದ ಸಂದರ್ಭದಲ್ಲಿ ಸಂಖ್ಯೆ 6 ಅನ್ನು ಹೊಂದಿರುವ ಜನರಿಗೆ ಸಾಕಷ್ಟು ಲಾಭ ದೊರಕುವ ಯೋಗವಿದೆ. ನೀವು ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆಯನ್ನು ಮಾಡಿದ್ದರೆ ಇದರಿಂದ ನಿಮಗೆ ಅತ್ಯುತ್ತಮವಾದ ಲಾಭ ದೊರಕುವ ಸಾಧ್ಯತೆಯೂ ಕೂಡ ಇರುವುದು. ಈ ದಿನ ನೀವು ಯಾವುದಾದರೂ ಆಸ್ತಿಯನ್ನು ಖರೀದಿಸುವ ಸಾಧ್ಯತೆಯೂ ಕೂಡ ದೊರಕಲಿದೆ. ಸಂಖ್ಯೆ 6 ಅನ್ನು ಹೊಂದಿರುವ ಜನರು ವ್ಯಾಪಾರವನ್ನು ಮಾಡುತ್ತಿದ್ದರೆ ನಿಮಗೆ ಅತ್ಯುತ್ತಮವಾದ ಪಾಲುದಾರರು ದೊರಕುವ ಅವಕಾಶ ಕೂಡ ಲಭಿಸಲಿದೆ. ಯಾವುದೇ ತಿಂಗಳ 6, 15 ಮತ್ತು 24ನೇ ದಿನಾಂಕಗಳಂದು ಜನಿಸಿದವರ ಸಂಖ್ಯೆ 6 ಆಗಿರುವುದು. ಹಾಗಾಗಿ ಈ ಸಂಖ್ಯೆಯ ಜನರಿಗೆ ಈ ವರ್ಷದ ರಕ್ಷಾಬಂಧನವು ಸಾಕಷ್ಟು ಶುಭ ಮತ್ತು ಪ್ರಗತಿದಾಯಕವಾಗಿರುವುದು. ಸಂಖ್ಯೆ 9 ಅನ್ನು ಹೊಂದಿರುವ ಜನರಿಗೆ ದೊರಕುವುದು ಉಡುಗೊರೆ. ಈ ವರ್ಷದ ರಕ್ಷಾಬಂಧನದ ಶುಭ ಸಂದರ್ಭದಲ್ಲಿ ಸಂಖ್ಯೆ 9 ಹೊಂದಿರುವ ಜನರಿಗೆ ಯಾವುದಾದರೂ ಪ್ರಶಸ್ತಿ ಅಥವಾ ಉಡುಗೊರೆ ದೊರಕುವ ಸಂಭವವಿರುವುದು. ಹಾಗೆ ಈ ಅವಧಿಯಲ್ಲಿ ಸಂಖ್ಯೆ 9 ಹೊಂದಿರುವ ಜನರಿಗೆ ಪ್ರಭಾವಶಾಲಿ ವ್ಯಕ್ತಿಗಳನ್ನು ಭೇಟಿಯಾಗುವ ಅವಕಾಶ ದೊರಕುವುದು. ಅವರಿಂದ ಮುಂದಿನ ದಿನಗಳಲ್ಲಿ ನಿಮಗೆ ಸಾಕಷ್ಟು ಸಹಾಯ ದೊರಕುವುದು. ಜೊತೆಗೆ ನಿಮಗೆ ಅತ್ಯಂತ ಹೆಚ್ಚಿನ ಲಾಭವೂ ಕೂಡ ಲಭಿಸಲಿದೆ. ಯಾವುದೇ ತಿಂಗಳ 9, 18 ಮತ್ತು 27ನೇ ದಿನಾಂಕಗಳನ್ನು ಜನಿಸಿದ ಜನರ ಸಂಖ್ಯೆ 9 ಆಗಿರುವುದು. ಹಾಗಾಗಿ ಸಂಖ್ಯೆ 9 ಅನ್ನು ಹೊಂದಿರುವ ಜನರು ಈ ವರ್ಷದ ರಕ್ಷಾಬಂಧನದಂದು ಪೀಚ್ ಬಣ್ಣವನ್ನು ಉಪಯೋಗಿಸುವುದು ಉತ್ತಮ ಎಂದು ಹೇಳಲಾಗುತ್ತದೆ.